ಸೊ ಇದು ಆಸ್ಪತ್ರೆ ಇದಾ?
ಹ್ಞೂ, ಆಸ್ಪತ್ರೆ ಇದು.
ಓಕೆ, ಈಗ ಟೋಟಲ್ ನೀವು ಆಸ್ಪತ್ರೆ ಎಷ್ಟು ಆಸ್ಪತ್ರೆ ಹೋಗಿ ಬಂದಿದ್ದು?
ನಾನು 3 ಹಾಸ್ಪಿಟ್ಲು ಹೋಗಿ ಬಂದಿದ್ದೆ.
ಹಾಂ ಹಾಂ, ಇದರಲ್ಲಿ ಏನು ಇದು ರಿಪೋರ್ಟ್? ಇದು
ಇದರಲ್ಲಿ ಅದೇ ಇದು ECG report. ಅದೇ ಮಿಷಿನ್ ಹಾಕಿದರು, 24 ಅವರ್ಸ್ ಮಿಷಿನ್ ಹಾಕಿದ್ರು ಇದು.
ಓಕೆ ಓಕೆ, ಹಾಂ ಹಾಂ ಹಾಂ.
ಇದು
ಸೊ ಓಕೆ, ನೆಕ್ಸ್ಟ್ ಹಂಗೆ ಚೇಂಜ್ ಮಾಡ್ಕೊತ ಹೋಗಿ ತಕ್ಕೊಂತ. ಹಾಂ, ಇದು ಏನು ನಾರ್ಮಲ್ ರಿಪೋರ್ಟ್ ಇರೋದು? ಅದು ಯಾವ ಥರ ರಿಪೋರ್ಟ್ ಅದು?
ಇಲ್ಲ, ಇದು ಡಿಸ್ಚಾರ್ಜ್ ಕಾರ್ಡು, ಡಿಸ್ಚಾರ್ಜ್ ಮಾಡಿರೋ ಕಾರ್ಡು, ಜಯದೇವದಿಂದ ಡಿಸ್ಚಾರ್ಜ್ ಮಾಡಿರೋ ಕಾರ್ಡು
ಹಾಂ ಹಾಂ, ಅಲ್ಲಿಂದ. ಓಕೆ, ಜಯದೇವ ಅಂದರೆ ಇದು ಡಿಸ್ಚಾರ್ಜ್ ಆಗೈತೆ, ಬಟ್ ಇಲ್ಲಿ ಸಮಸ್ಯೆಗಳಿದ್ದಿದ್ದು ಹಂಗೆ ಇದೆ ಅಲ್ಲ?
ಇದು. ಇದು ಡಿಸ್ಚಾರ್ಜ್ ಕಾರ್ಡು, ಇದು ಜಯದೇವದ್ದೇ, ಇದು ಮೆಡಿಸಿನ್ ಇದೆ ಇದ್ರದ್ದು ಇವೆಲ್ಲನೇ.
ಹ್ಞೂ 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 ಹ್ಞೂ.
ಇದು ಸತ್ಯಸಾಯಿ ಹಾಸ್ಪಿಟಲ್ ಅಲ್ಲ, ಸಿರಾದ್ದು ಇದು.
ಓಕೆ ಓಕೆ, ಸಿರಾ ಅಲ್ಲಿ. ಹಾಂ, ಓಕೆ.
ಹಾಂ, ಸಿರಾದ್ದು. ಇದು ಸತ್ಯಸಾಯಿ ಇದು.
ಹ್ಞೂ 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 ಹ್ಞೂ.
ಇದು ಚಿಕ್ಕಬಳ್ಳಾಪುರ ಸತ್ಯಸಾಯಿ ಹಾಸ್ಪಿಟಲ್ ಇದು.
Okay okay. ಹ್ಞೂ
ಇದು ಇವೆಲ್ಲ ಎಕೋ ECG, ಇದು ಬ್ಲಡ್ ಟೆಸ್ಟ್, ಏನು ಬ್ಲಡ್ ಟೆಸ್ಟಿಂದು.
ಹ್ಞೂ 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 ಹ್ಞೂ
ಇದು ಮಾಮೂಲಿ ECG,
ಹ್ಞೂ.
ಇದು MRI ಎಲ್ಲ.
ಹಾಂ, ಸ್ಕ್ಯಾನಿಂಗು,
ಇದು ಕಿರಣ್ ಅಲ್ಲಿ ಎಕೋ ಮಾಡಿರೋದು ಇದು ಎಕೋ ಟೆಸ್ಟು.
ಈಕೋ ಟೆಸ್ಟ್. ಹಾಂ.
ಇವೆಲ್ಲ ಮಾಮೂಲಿ ಅವ್ರ ಮೆಡಿಸಿನ್ ಹಾಕಿರೋದು ಇವೆಲ್ಲನ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಅವರು ಇದನ್ನು
ಹ್ಞೂ ಹ್ಞೂ ಹ್ಞೂ.
ಸಿದ್ಧಾರ್ಥ ಮೆಡಿಕಲ್, ಇದು ಸಿದ್ಧಾರ್ಥ ತುಮಕೂರು, ತುಮಕೂರ್ದು ಇದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಿದ್ಧಾರ್ಥದ್ದೇ.
ಹ್ಞೂ ಹ್ಞೂ
ಇವೆಲ್ಲ ಅವೇ ಮೆಡಿಸಿನ್ ಎಲ್ಲ ಅವೇ.
ಹ್ಞೂ. ಓಕೆ, ಹಾಗೆ ಚೇಂಜ್ ಮಾಡಿ. ಹ್ಞೂ. Okay, next.
ಇವೆಲ್ಲ ಬಿಲ್ಗಳು ಇವು ಎಲ್ಲ.
ಹ್ಞೂ ಹ್ಞೂ ಓಕೆ.
ಇವೆಲ್ಲ ಯಾಕೋ ಅದಾವೆ.
ಹ್ಞೂ ಹ್ಞೂ. ಸೊ ಇದಿಷ್ಟು ಆಸ್ಪತ್ರೆವು. ಹ್ಞೂ.
ME
okay, so ಇಷ್ಟನ್ನು ನೀವು ತಗೊಂಡು ಹಾಂ
ಹಾಂ, ಇದು
ಓಕೆ, ಇರಲಿ. ಸೊ ಇಷ್ಟೊಂದು ಇವಾಗ ಎಲ್ಲ ನೀವು ಆಸ್ಪತ್ರೆಯಲ್ಲಿ ಹೋಗಿ ಬಂದರೆ ಅಲ್ಲ, ಸೊ ಅಲ್ಲಿ ಏನು ನಿಮಗೆ ಚೇಂಜಸ್ ಕಾಣಿಸಿದ್ದು?
ಚೇಂಜಸ್ಸು ಅಂದರೆ ಏನು ಚೇಂಜಸ್ ಕಾಣಲಿಲ್ಲ ಅಲ್ಲಿ ನಮಗೆ.
ಹಾಂ
ಮಾಮೂಲಿ ಅವ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಏನು ಚೇಂಜಸ್ ಕಾಣಲಿಲ್ಲ.
ಹಾಂ.
ಆಪ್ರೇಷನ್ ಮಾಡಿದ ಮೇಲೆ ಚೇಂಜಸ್ ಆಗುತ್ತೆ ಅಂತ ಹೇಳಿ ನಾವು ಇದು ಮಾಡ್ಕೊಂಡಿದ್ವಿ. ಈ ಥರ ಹೇಳಿದ್ಮೇಲೆ ನಮಗೂ ಒಂದು ಸ್ವಲ್ಪ ಯಾಕೆ ಭಯ ಆಯಿತು.
ಹ್ಞೂ, ಏನು ಹೇಳಿದ್ರು?
ಅದೇ ಗ್ಯಾರಂಟಿ ಕೊಡಲ್ಲ, ಮಾಡ್ತೀವಪ್ಪ ನಾವು, ಮಾಡೋದೇನಿಲ್ಲ ಇಲ್ಲ ಅಂತ ಹೇಳ್ತಲ್ಲ, ಮಾಡ್ತೀವಿ, ಸ್ವಲ್ಪ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಅಂತ 7 ಅವರ್ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ 7 ಅವರ್ ಆಪ್ರೇಷನ್ ಮಾಡಿ ಎಷ್ಟಾಗುತ್ತೆ ಖರ್ಚು ಅಂತ ಹೇಳಿದರು?
ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು, ಖರ್ಚು ಒಂದು 6-7 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದರು. ಅದೇ ಇದಕ್ಕೆ ಮಾತ್ರ ಆಪ್ರೇಷನ್ಗೆ 2.70 ಎಸ್ಟಿಮೇಟ್ ಕೊಟ್ಟು
ಹಾರ್ಟು ಏನು ಸರ್ಜರಿ ಇದು? ಯಾವ ಥರದ್ದು operation?
open heart surgery.
Open heart surgery.
ಅದೇನು ನಮಗೇನು ಅದೇನು ಗೊತ್ತಿಲ್ಲ, ಅದು ಸರ್ಜರಿ ಮಾಡಬೇಕು ಅಂತ ಹೇಳಿದರು.
ಹ್ಞೂ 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 ಹ್ಞೂ
7 ಅವರ್ ಆಪ್ರೇಷನ್ನು ಅಂತ ಹೇಳಿದರು ಎಲ್ಲನ.
ಹ್ಞೂ ಹ್ಞೂ
ಆಮೇಲೆ ಅದೇ ನಮ್ಮ ಇದು ವರ್ಕ ಅದೇನ ಇದಾದರೆ ಮಿಷಿನ್ ಹಾಕೋಣ ಅಂತ ಹೇಳಿದರು.
ಹಾರ್ಟ್ ಮಿಷಿನ್ಗೆ, ಹಾರ್ಟ್ ಅಂದರೆ ಮಿಷಿನ್ ಕೂರ್ಸೋದು ಹಾರ್ಟ್ಗೆ.
ಹಾರ್ಟು ಮಿಷಿನ್ ಕುಂಡ್ರಸೋಣ ಅಂತ ಹೇಳಿದರು.
ಹ್ಞೂ.
ಸಕ್ಸಸ್ ಆದ್ರೇನು ಬೇಡ, ಸಕ್ಸಸ್ ಆಗದಿದ್ರೆ ಕುಂಡ್ರಸೋಣ ಅಂತ ಹೇಳಿದರು.
ಸೊ ಗ್ಯಾರಂಟಿ ಕೊಟ್ಟಿದ್ರೆ ಅದಕ್ಕೂ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ
ಗ್ಯಾರಂಟಿ ಏನು ಹೇಳಲಿಲ್ಲ ಅವರು. ಗ್ಯಾರಂಟಿ ಕೊಡೋಕ್ಕಾಗಲ್ಲಪ್ಪ, ನೋಡೋಣ, ನಾವು ದೇವ್ರ ಮೇಲೆ ಭಾರ ಹಾಕಿ ಮಾಡ್ತೀವಿ, ಅದ ನಾವೇನು ಮಾಡೋಕ್ಕಲ್ಲ ಅಂತ ಹೇಳಿದ್ರು ಅವರು.
ಹ್ಞೂ ಓಕೆ. ಸೊ ಗ್ಯಾರಂಟಿ ಇಲ್ಲದೆ ಇರೋದಕ್ಕೆ ನೀವು ಅಲ್ಲಿ ಮಾಡಿಸ್ಕೊಂಡಿಲ್ಲ.
ಮಾಡಿಸ್ಕೊಳ್ಳಿಲ್ಲ. ಆವಾಗ ಬಂದು ನಾವು ಹಿಂಗೆ ಮನೆಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದಮೇಲೆ ಈ ಥರ ಆಗಿ ಈ ಥರ govindaraju ಸ್ವಾಮಿಗಳು ಎಲ್ಲ ಇದಕ್ಕೆ ಬಗೆಹರಿಸ್ತಾರೆ ಅಂತ ಹೇಳಿ ಇದು ಮಾಡಿದ್ದಕ್ಕೆ ದೇವಸ್ಥಾನಕ್ಕೆ ಹೋದ್ಮೇಲೆ
ಹ್ಞೂ ಹ್ಞೂ ಅಲ್ಲಿ ಇದಕ್ಕೆ ದೇವಸ್ಥಾನಕ್ಕೆ ಹೋದ್ರಿ. ಬಟ್ ಈಗ ದೇವಸ್ಥಾನಕ್ಕೆ ಹೋದ್ಮೇಲೆ ಒಳ್ಳೇದಾಗೈತೆ.
ದೇವಸ್ಥಾನಕ್ಕೆ ಹೋದ್ಮೇಲೆ ನೋವು ಏನಿಲ್ಲ, ಓಡಾಡ್ತಿರ್ಲಿಲ್ಲ.
ಹ್ಞೂ
ಹಾಸ್ಪಿಟ್ಲ್ ಹೋಗಿ ಒಂಥರ ಎಲ್ಲ ಇದಾದಂಗೆ ಆಗ್ಬಿಟ್ಟಿತ್ತು, ತಲೆ ಭಾರ, ತಲೆ ಸುತ್ತು ಜಾಸ್ತಿ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಮನಸ್ಸು ವೀಕ್ ಆಗಿಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ
ಈಗ ಏನಿಲ್ಲ, ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿ ತಾಯಿ ತಗ ಹೋಗಿ ಬಂದಮೇಲೆ ಚೆನ್ನಾಗಿದ್ದೀನಿ.
ಹ್ಞೂ ಈಗೇನು ಮಾತ್ರೆ ಏನು ತಿಂತಾ ಇಲ್ಲ?
ಈಗೇನು ಮಾತ್ರೆ ಪಾತ್ರೆ ಏನಿಲ್ಲ.
ಓಕೆ. ದುಡ್ಡೆಲ್ಲ ಇತ್ತಾ? ಜಮೀನು ಗಿಮೀನು ಏನಾರ ಮಾರಕ್ಕಿಟ್ಟಿದ್ರಾ
ಜಮೀನು ಇಟ್ಟಿದ್ವಿ, ಒಂದು 10 ಗುಂಟೆ ಮಾರಿದ್ವಿ.
ಆಸ್ಪತ್ರೆಗಳಿಗೆ? ಹ್ಞೂ
ಆಸ್ಪತ್ರೆಗೆ ಅತ್ತ ಇತ್ತ ಈಗ ಅಲ್ಲೇ 2 ವರ್ಷದಿಂದ ತೋರಿಸ್ತಾ ಇದ್ದೀನಿ. ಅತ್ತ ಇತ್ತ ಹೋದರೆ MRI ECG ಹಾಕೋ ಅಂದರೆ ಒಂದು ಸಲ ಹೋಗಿ ಬಂದರು 50,000 ರೂಪಾಯಿ ಖರ್ಚಾಗುತ್ತೆ.
ಹ್ಞೂ Okay okay.
ಇದೆಲ್ಲ ಪ್ರೈವೇಟಾಗಿ ಮಾಡ್ಸಿರೋನು ಎಲ್ಲನ.
ಹ್ಞೂ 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 ಸೊ ಈಗ ಇಲ್ಲಿ ಬಂದಮೇಲೆ ಒಳ್ಳೇದಾಗೈತೆ.
ಒಳ್ಳೆಯದಾಗಿದೆ.
ಸೊ ಓಕೆ. ಸೊ ಗೋವಿಂದಣ್ಣ, ಈಗ ಇವ್ರಿಗೆ ಈ ಥರ ಸಮಸ್ಯೆ ಇತ್ತಲ್ಲ, ಇದು ಆಸ್ಪತ್ರೆಯಲ್ಲಿ ಫೇಲ್ಯೂರ್ ಆಗೈತೆ ಅಂದರೆ ಇದೇನು ಆಸ್ಪತ್ರೆ ಕೇಸ್ ಅಲ್ವಾ?
ಅಣ್ಣ, ಇದು ಇದರಲ್ಲಿ ಯಾಕೆ ಅಂದರೆ ಆಸ್ಪತ್ರೆ ಕೇಸು ಜೀವ ಏನೈತೆ ಸಣ್ಣಗಾಗ್ಬಿಡುತ್ತೆ.
ಹ್ಞೂ ಹಾಂ.
ಮತ್ತೆ ಏನೈತೆ ಆಸ್ಪತ್ರೆ ಒಳಗೆ ಇದನ್ನಕ್ಕೂ ನಾನು ಇವನ್ ದೇಹದಾಗಿರೋದಕ್ಕೂ ನಾನು ಡಿಫ್ರೆನ್ಸ್ ಚೆಕ್ ಮಾಡಿದೆ.
ಹ್ಞೂ
ಯಾವ ರೀತಿ ಇದನ್ನು ಮನ್ಸನ್ನ ಆಕ್ಟಿವೇಟ್ಗಳಲ್ಲಿ ಏನೈತೆ ಮನ್ಸನಿಗೆ ವೈದ್ಯಕೀಯ ಡಿಪಾರ್ಟ್ಮೆಂಟ್ ಬರೋ ಕಾಯಿಲೆಗಳೇ ಬೇರೆ, ಈ ವಾಮಾಚಾರದ ಮುಖಾಂತರ ಬರೋ ಕಾಯಿಲೆಗಳೇ ಬೇರೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಮಗೇನೈತೆ ಅದನ್ನು ಒಪ್ಪಾರು ಇರ್ತಾರೆ, ಒಪ್ತಾರೆ ಇರ್ತಾರೆ. ಅದಕ್ಕೆ ನನಗೆ ಸೆಕೆಂಡ್ರಿ ನನಗೆ ಬಂದದ್ದು ನಾನು ಗುರುತಿಸಿ ನಾನು ಕ್ಲಿಯರ್ ಮಾಡಿದೆ.
ಹ್ಞೂ ಏನು ಅಂತ ಕಂಡು ಹಿಡಿದ್ರಿ ನೀವು ಇದನ್ನು?
ಅಣ್ಣ, ಇದು ಒಂದಿಷ್ಟು ಹಿಂದೆ ನಾನು ಒಂದು ಎಪಿಸೋಡ ಕೊಟ್ಟಿದ್ದೆ ಅಣ್ಣ.
ಹ್ಞೂ
ಇದು ಒಂದು gombe prayoga ಮಾಡಿ ಒಂದು ಮಶಾಣದ ಪ್ರಯೋಗದೊಳಗೆ ಆ ಗೊಂಬೆ ಮಾಡಿ ಏನೈತೆ ಆ ಜಾಗದಾಗ ಏನೈತೆ ಒಂದು ಉಂಡೆ ಮಾಡಿಬಿಟ್ಟು ಅಲ್ಲೊಂದು ಈಟು ಅವ್ರು ಎಷ್ಟು ಹೋಲ್ ಮಾಡ್ತಾರೆ ಅಷ್ಟು ಹೋಲ್ ಆದಾಗ ಅದರಿಂದ ಅಲ್ಲಿ ಸಮಸ್ಯೆ ಹುಟ್ಟುವಾಗತ್ತೆ.
ಹ್ಞೂ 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 ಹಾಗಾದ್ರೆ ನಿಮಗಿದು ಇದು ಅಂದರೆ ಆಸ್ಪತ್ರೆ ಕೇಸಲ್ಲ, ಇದು ಯಾವುದೋ ಪ್ರಯೋಗ ಅಂತ ನೀವು ಕಂಡುಹಿಡಿದಿದ್ದು.
ಪ್ರಯೋಗ ಅಂತ ನನಗೆ ಗೊತ್ತಾಗ್ತಾನ.
ಸೊ ಅದನ್ನು ಕ್ಲಿಯರ್ ಮಾಡಿದ್ಮೇಲೆ ಈಗ ಸರಿ ಹೋಗೈತೆ.
ಅದು ಅವನು ಆಸ್ಪತ್ರೆಯಿಂದ ಎದ್ದು ಓಡಾಡೋಕ್ಕಾಗ್ತಿರಲ್ಲ ಅವನು.
ಹಾಂ, ಬಟ್ ಇಲ್ಲಿ ಬಂದಮೇಲೆ ಸರಿ ಹೋಯ್ತು.
ಅವತ್ತು ಬ್ಯಾರ್ಯಾರು ಕರ್ಕೊಂಬಂದರು ನಮ್ಮ ದೇವಸ್ಥಾನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಏನಾಯ್ತು ಒಬ್ಬೊಬ್ಬರೇ ಓಡಾಡ್ತಾರೆ ಅವರು.
ಹ್ಞೂ ಸೂಪರ್. ಸೊ ಇದ್ರ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ ಡೈರೆಕ್ಟಾಗಿ.
ನಮಸ್ಕಾರ ವೀಕ್ಷಕರೇ. ಸೊ govindaraju ಸರ್ದು ಒಂದು ವಿಶೇಷವಾದ ಒಂದು ಕೇಸು ಅವ್ರು ಸಕ್ಸಸ್ ಮಾಡಿಕೊಟ್ಟವ್ರೆ. ಹಾಗಾಗಿ ಅವರನ್ನು ಡೈರೆಕ್ಟಾಗಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಇದನ್ನು ಮಾತಾಡ್ತೀನಿ, ಜನಕ್ಕೆ ತಲುಪಲಿ ಈ ವಿಚಾರ ಅಂತೇಳಿನೇ ಒಬ್ಬರು ಬಂದಿದ್ದಾರೆ, ನಮ್ಮ ಜೊತೆ ಕೂರಿಸ್ಕೊಂಡಿದ್ದೀವಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಮೊದಲಾಗಿ ನಿಮ್ಮ ಪರಿಚಯ ಮಾಡಿಕೊಡಿ.
ಆಯ್ತು, ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್.
ಸಾತೇನಹಳ್ಳಿ ಊರು, ಸಾತೇನಹಳ್ಳಿ, ಗುಬ್ಬಿ ತಾಲೂಕು, ಚೋಳೂರು ಹೋಬಳಿ.
ಯಾವೂರು? ಸಾತೇನಹಳ್ಳಿ. Okay okay okay. ಮೊದಲಾಗಿ ನೀವು govindaraju ಸರ್ದು, ಆಮೇಲೆ ನಾನು ಅವ್ರ ಜೊತೆ ಮಾತಾಡ್ತೀನಿ ಯಾವ ಥರ ರೆಡಿ ಮಾಡಿದ್ರು, ಏನಾಗಿತ್ತು ನಿಮಗೆ ಅಂತ ಅವ್ರನ್ನ ನಾನು ನೆಕ್ಸ್ಟ್ ಮಾತಾಡಿಸ್ತೀನಿ.
ಹಾಂ ಸರಿ ಸರ್, ಆಯ್ತು.
ಸೊ ಈಗ ಯಾವ ಥರದ್ದು ಕಂಡೀಷನ್ ನೀವು ಇದ್ದಾಗ ನಿಮ್ಮ ಸಮಸ್ಯೆ ಏನಾಗಿತ್ತು ಅಲ್ಲಿಗೆ ಹೋದಾಗ?
ನಮ್ಮದು ಸಮಸ್ಯೆ ಅಂದರೆ ಅಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಡಿದ್ರು. ಫಸ್ಟ್ಗೆ ಹೋದಾಗ ಮಾತ್ರೆ ಕೊಟ್ಟಿದ್ದರು.
ಹ್ಞೂ
ಮಾತ್ರೆ ಕೊಡ್ತಾ ಕೊಡ್ತಾ ಜಾಸ್ತಿ ಆಯಿತು. ಯಾಕೆ ಇಲ್ಲಿ ಸರಿಯಾಗಲ್ಲ ಅಂತ ನಾವು ದೊಡ್ಡಬಳ್ಳಾಪುರ, ಸತ್ಯಸಾಯಿ, ಒಂದು 4-5 ಹಾಸ್ಪಿಟ್ಲ್ ಹಿಂಗೆ ತಿರುಗಿವಿ.
ಹ್ಞೂ ಹ್ಞೂ
ಇಲ್ಲಪ್ಪ ಇದು ಆಪ್ರೇಷನ್ ಮಾಡಬೇಕು ಅಂತ ಅಂದರು.
ಹ್ಞೂ
ಆಪ್ರೇಷನ್ ಮಾಡಬೇಕು ಅಂದರೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಗಲ್ಲ ಅಂದರು.
ಹ್ಞೂ
ತಿರ್ಗಾ ಜಯದೇವನೇ ಫೆಸಿಲಿಟಿ ಚೆನ್ನಾಗೈತೆ, ಅಲ್ಲಿಗೆ ಹೋಗು ಅಂದರು.
ಹ್ಞೂ
ಜಯದೇವಕ್ಕೆ ಬಂದ್ವಿ. ಜಯದೇವದಾಗೆ ಅಡ್ಮಿಟ್ ಮಾಡ್ಕೊಂಡಿದ್ರು.
ಹ್ಞೂ
ಅಡ್ಮಿಟ್ ಮಾಡ್ಕೊಂಡು ಒಂದು 15 ದಿನ ಹಂಗೆ ಹಿಂಗೆ ಅಂತ, ಇಲ್ಲ ಇದು ಒಂದು ಸ್ವಲ್ಪ ಕ್ರಿಟಿಕಲ್ ಐತೆ, ಆಪ್ರೇಷನ್ ಮಾಡೋಕ್ಕಲ್ಲ, ಮಾಡಿರೋ ಗ್ಯಾರಂಟಿ ಕೊಡಲ್ಲ ನಾವು, ಹಂಗೆ ಹಿಂಗೆ ಅಂತ ಅಂದರು.
ಹ್ಞೂ ಏನು ಸಮಸ್ಯೆ?
ಹಾರ್ಟ್ ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಂತೆ.
ಹಾಂ,
ಓಪನ್ ಹಾರ್ಟ್ ಒಳಗಡೆ ಏನು ದುರ್ಮಾಂಸ ಇದಾಗೈತೆ ಅಂತ ಹೇಳಿದರು.
ಓಕೆ.
ನಮ್ಗೆ ಯಾಕೋ ಒಂದು ಸ್ವಲ್ಪ ಭಯ ಆಗಿರೋ ತನಕ ಇರಲಿ ಅಂತ ಹೇಳ್ಬಿಟ್ಟು ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ.
ಹ್ಞೂ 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 ಹ್ಞೂ
ಬಂದು ಅಲ್ಲಿ ಇಲ್ಲಿ ಹಿಂಗೆ ಎಲ್ಲ ಹಿಂಗೆ ಇದಾದಾಗ ನಮ್ಮ ಸ್ವಾಮಿಯವರು ಗೋವಿಂದರಾಜ ಸ್ವಾಮಿಯವರು ಎಲ್ಲ ಕಾಯಿಲೆಗೆ
ಹ್ಞೂ ಹ್ಞೂ ಅಂದಾಜು ನೀವು ಆಸ್ಪತ್ರೆಯಲ್ಲಿ ಎಷ್ಟು ದಿನಗಳ ತನಕ ಈ ಟ್ರೀಟ್ಮೆಂಟ್ ನಡೆಸಿದ್ದು?
15 ದಿನ ತನಕ ಟ್ರೀಟ್ಮೆಂಟ್ ತಗೊಂಡಿದ್ದೆ.
15 ದಿನ. ಇದು ಏಕ್ದಮ್ ಬಂದು ನಿಮಗೆ 15 ದಿವಸ ನೀವು ಆಸ್ಪತ್ರೆಗಳನ್ನ ಒಂದು ಎಷ್ಟು 2-3 ಆಸ್ಪತ್ರೆ ಸುತ್ತಾಡಿದ್ದಾ?
15 ದಿನ. ಒಂದು 3 ಹಾಸ್ಪಿಟ್ಲಿಗೆ ಸುತ್ತಾಡಿದ್ದೆ.
ಸೊ ತುಮಕೂರಲ್ಲಿ ಆಗಿಲ್ಲ, ಬೆಂಗಳೂರಿಗೆ ಕಳಿಸಿದ್ರು.
ತುಮಕೂರು ಸಿರಾದ, ಫಸ್ಟ್ ಸಿರಾದಲ್ಲಿ ಹೋದ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಅಡ್ಮಿಟ್ ಆದೆ. ನಮ್ಮ ಯಾರೋ ಡಾಕ್ಟ್ರು ಅವರ ಕಾಯಿಲೆ ಒಂದಾಗಿರೋದು ಎಲ್ಲ ಅಡ್ಮಿಟ್ ಆಗಿದೆಯಾ ಅಂದರು.
ಹ್ಞೂ
ಸೀದಾ ಅಲ್ಲಿ ಬೇಡ ಅಂತ ಬೆಂಗಳೂರಿಗೆ ಬಂದು ತೋರಿಸು ಅಂದರು.
ಹ್ಞೂ
ಬೆಂಗ್ಳೂರಿಗೆ ಹೋದ್ವಿ. ಬೆಂಗಳೂರಾಗೆ ಎಕೋ, ECG ಮಾಮೂಲಿ ಇವೆಲ್ಲ ಟೆಸ್ಟ್ ಮಾಡಿ ಮಾತ್ರೆ ಬರ್ಕೊಟ್ರು.
ಹ್ಞೂ
ಒಂದು 6-7 ತಿಂಗಳು ಹಿಂಗೆ ಓಡಾಡೋದು ಬರೋದು ಓಡಾಡೋದು ಮಾಡೀವಿ ಮಾತ್ರೆ ನುಂಗ್ಕೊಂಡು.
ಹ್ಞೂ ಹ್ಞೂ ಓಕೆ.
ಅದು ಯಾಕೆ ಕಮ್ಮಿ ಆಗಲಿಲ್ಲ. ತಿರ್ಗಾ ಹೋಗಿ ಸರ್ ಕಮ್ಮಿ ಆಗ್ತಾಯಿಲ್ಲ ಇದು ಅಂತಂದಿದ್ದಕ್ಕೆ, ಆಯಿತು MRI ಇದೆಂತ ಇದು ಅಂಜಾಗ್ರಾಮು ಇದೆಲ್ಲ ಮಾಡ್ಸಪ್ಪ ಒಂದು ಸಲ ನೋಡೋಣ ಅಂದರು.
ಹ್ಞೂ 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 ಹ್ಞೂ
ಎಲ್ಲ ಮಾಡಿಸೀವಿ. ಮಾಡಿಸಿ ಆದಮೇಲೆ ಅವರು ಆಪ್ರೇಷನ್ ಮಾಡ್ಬೇಕಪ್ಪ, ಇಂಥ ಡೇಟ್ ಕೊಡ್ತೀವಿ ಅಂತಂದರು.
ಹ್ಞೂ ಹ್ಞೂ
ಆ ಡೇಟ್ ಕೊಟ್ಟರು. ಡೇಟ್ಗೆ ಹೋದ್ವಿ.
ಹ್ಞೂ
ಹೋಗ್ತಿದ್ದಂಗೆ ಅಲ್ಲಿ ಏನಾಯಿತು ಅಂತಂದರೆ ಅವರು ಒಂದು 15 ದಿನ ಅಡ್ಮಿಟ್ ಮಾಡ್ಕೊಂಡ್ರು.
ಹ್ಞೂ
ಅಲ್ಲಿ ಎಲ್ಲ ಅವರು ತಿರ್ಗಾ ಹೊಸ್ದಾಗೆಲ್ಲ ಯಾಕೋ ECG MRI ಎಲ್ಲ ಮಾಡಿಸಿರು.
ಹ್ಞೂ
ಮಾಡಿಸಿ ನಾನು ಲೇಟ್ ಆಗುತ್ತೆ, ಒಂದು ಸ್ವಲ್ಪ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಇದು ಒಂದು ಸ್ವಲ್ಪ ಕ್ರಿಟಿಕಲ್ ಐತೆ, ಅಂತ ಹೇಳಿದರು.
ಹ್ಞೂ ಹ್ಞೂ ಓಕೆ.
ಈಗ ನಾವು ಗ್ಯಾರಂಟಿ ಕೊಡಲ್ಲಪ್ಪ, ಮಾಡೋದು ಮಾಡ್ತೀವಿ, ನಮ್ಮ ಮೇಲೆಲ್ಲ ಇದು, ನಾವು ದೇವ್ರ ಮೇಲೆ ಭಾರ ಹಾಕಿ ಮಾಡ್ತೀವಿ, ಅದು ನಿಮ್ಮ ಮನೆ ಭಾರ, ಏನು ಮಾಡೋಕ್ಕಾಗಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾಕೆ ಗ್ಯಾರಂಟಿ ಬರಲಿಲ್ಲ, ನಾವು ಬೇಡ ಅಂತ ಹೇಳಿ ಅಲ್ಲಿಂದನ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದ್ವಿ.
ಹ್ಞೂ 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 ಹ್ಞೂ. ಸೊ ಅಲ್ಲಿ ಗ್ಯಾರಂಟಿ ಕೊಡಲ್ಲ ಅಂದಿದ್ದಕ್ಕೆ ನೀವು ವಾಪಸ್ ಬಂದುಬಿಟ್ರಿ.
ಹಾಂ, ವಾಪಸ್ ಬಂದ್ವಿ.
ಎಷ್ಟು ಅಂದಾಜು ಖರ್ಚಾಗಿರ್ಬೋದು ನಿಮ್ಮದು ಈ ಟ್ರೀಟ್ಮೆಂಟ್?
ಅಲ್ಲಿ ಒಂದು ಮಾಮೂಲಿ ಇವೆಲ್ಲ ಮಾಡ್ಸೋಕೆ ಒಂದು 70-75 ಸಾವಿರ ರೂಪಾಯಿ ಖರ್ಚು ಬಂದಿರ್ತದೆ.
75,000 ಖರ್ಚು ಬಂತು.
ಮೊದ್ಲಿಂಟ ಎಲ್ಲ ಮಾತ್ರೆ ಬರ್ಕೊಡೋರು, ಇದೆಲ್ಲ ಬರ್ಕೊಡೋರು.
ಹ್ಞೂ ಹ್ಞೂ ಹ್ಞೂ
15 ದಿನಕ್ಕೆ ಏನಾಗಿಲ್ಲ ಅದು, ಮಾತ್ರೆ ಅದು ಇದು ಎಲ್ಲ ಬರ್ಕೊಡೋರಲ್ಲ. ಅಲ್ಲೇ ಹೆಚ್ಚು ಕಮ್ಮಿ ಒಂದು 3-4 ವರ್ಷದಿಂದ ಒಂದು 8-10 ತಿಂಗಳಿಂಟ ಹೋಗ್ತಾಯಿದ್ದೆ.
ಹ್ಞೂ
ಆವಾಗ ಗಂಟೆ ಎಲ್ಲ ಒಂದು 70,000 ಖರ್ಚಾಯ್ತು.
ಖರ್ಚಾಗೈತೆ. ಬಟ್ ಅಲ್ಲಿಂದ ಹಾಂ ರಿಸಲ್ಟ್ ನಿಮಗೆ ಏನೂ ಕಾಣಿಸಿಲ್ಲ ಸ್ವಲ್ಪನೂ?
ಅದೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ಮಾತ್ರೆ ಪಾತ್ರೆ ನಾವೆಲ್ಲ ತಗೊಳೋದು. ಏನು ಅದೇನು ಕಾಣಿಸ್ಲಿಲ್ಲ ಸರ್ ನಮಗೆ. ಅಲ್ಲಿ ಯಾಕೆ ಗುಣವಾಗೋ ಮಟ್ಟ ಕಾಣಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಬೇಡ ಸುಮ್ಮನೆ ಯಾಕೆ ದುಡ್ಡು ಇದು ಮಾಡ್ಕೊಂಡು ದುಡ್ಡು ಕಟ್ಟಿರಿ ಅಂತ ಹೇಳಿದರು.
ಹ್ಞೂ. ಎಷ್ಟು ಈ ಆಪ್ರೇಷನ್ ಮಾಡೋಕ್ಕೆ ಎಷ್ಟು?
ಆಪ್ರೇಷನ್ ಮಾಡೋಕ್ಕೆ 2,75,000 ಹೇಳಿದರು.
ಹ್ಞೂ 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 ಹ್ಞೂ
ಎಸ್ಟಿಮೇಟ್ ಕಾಪಿ ಎಲ್ಲ ಕೊಟ್ಟಿದ್ದೆ, ಅದು ಎಸ್ಟಿಮೇಟ್ ಕಾಪಿ ಆಗಲ್ಲ ಅಂದರು. BPLದಾಗ ಏನೋ 90,000 ದುಡ್ಡು ಬಿದ್ದಿತ್ತು BPL ಕಾರ್ಡ್ಗೆ.
ಹ್ಞೂ ಹ್ಞೂ
ಆಮೇಲಿಂದ ಅದು ಆಪ್ರೇಷನ್ ಮಾಡಿ ತಿರ್ಗಾ ಒಂದು ಮಿಷಿನ್ ಕುಂಡ್ರಿಸ್ಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ.
ಅದರೊಳಗಡೆ ಹಾರ್ಟ್ ಬೀಟು ಜಾಸ್ತಿ ಆಗೋದಕ್ಕೋಸ್ಕರ, ಜಾಸ್ತಿ ಆಗೋದು ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ಒಂದು ಮಿಷಿನ್ ಕುಂಡ್ರಿಸೋಣ ಅಂತ ಹೇಳಿದರು.
ಓಕೆ.
ಅದು ICDC machine ಅದು.
ಅಂದರೆ ಆಪ್ರೇಷನ್ ಆದಮೇಲೆ ಸ್ವಲ್ಪ ಅದು ಹೆಚ್ಚಾಗಿ ನಿಮಗೆ ಡ್ಯಾಮೇಜ್ ಆಗೋದಕ್ಕೆ ಎಲ್ಲ ಥರ ಕಾಣಿಸ್ತಾ ಇತ್ತು.
ಹಾಂ, ಅದಾದರೆ ತಿರ್ಗಾ ಮಿಷಿನ್ ಕುಂಡ್ರಿಸ್ಬೇಕು, ಅದೇನೋ ಹಂಗೆ ರೆಡಿ ಆಯಿತು ಅಂದರೆ ಓಕೆ, ಅದೇನೋ ಪ್ರಾಬ್ಲಮ್ಮು ಜಾಸ್ತಿ ಆಯಿತು ಅಂದರೆ ಅದರೊಳಗೆ ಅದೇನೋ ಮಿಷಿನ್ ಕುಂಡ್ರಿಸ್ತೀವಿ ಅಂತ ಅದಕ್ಕೆ ಹೇಳಿದರು.
ಹ್ಞೂ ಹ್ಞೂ.
ಮಿಷಿನ್ ಮೇಲೆ ಸಪ್ರೇಟ್ ದುಡ್ಡಾಗುತ್ತೆ ನೋಡೋಣ ಅದು ಅಂತ ಹೇಳಿದ್ರಿ. ಅಮ್ಮಮ್ಮ ಅಂದರೆ ಒಂದು 6-7 ಲಕ್ಷ ಎಲ್ಲ ಖರ್ಚು ಪರ್ಚುನು ಬರೋದು.
ಸೊ ಅಂದಾಜು ಅಷ್ಟು.
ನಾವು ಅಂದಾಜು ಲೆಕ್ಕ ಹಾಕ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಲೆಕ್ಕ ಹಾಕ್ಕೊಂಡಷ್ಟು ಆಗುತ್ತಲ್ವ, ಹಾಸ್ಪಿಟ್ಲಿಗೆ ಹೋದ್ಮೇಲೆ ಹೊರಗಡೆ ಹತ್ತೈತ ಅಂತನ ಖರ್ಚು ಬರುತ್ತೆ ಅಂತನ ಮಿನಿಮಮ್ಮು ಇದು 2,70,000 ರೂಪಾಯಿ ಇದು ಅದು ಇದ್ರದ್ದು.
ಖರ್ಚು ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಅದೊಂದು 3 ಲಕ್ಷ ಅಂದ್ರೆ ಒಂದು 5 ಹೊರಗಡೆ ಖರ್ಚು ಪರ್ಚು ಅದು ಇದು ಒಂದು 7-8 ಲಕ್ಷ ರೂಪಾಯಿ.
ಹ್ಞೂ. ಸೊ ಇದಕ್ಕೆ ನೀವು ಭಯಪಟ್ಟು ವಾಪಸ್ ಬಂದುಬಿಟ್ರಿ.
ದುಡ್ಡಿಗೇನು ಭಯ ಪಡಲಿಲ್ಲ, ನಮಗೆ ಗ್ಯಾರಂಟಿ ಕೊಡಲಿಲ್ಲ ಅನ್ನೋದು ಒಂದು ಉದ್ದೇಶ.
ಹಾಂ, ಗ್ಯಾರಂಟಿ ಇಲ್ಲದೆ ಇದ್ದಿದ್ದಕ್ಕೆ ನೀವು ವಾಪಸ್ ಬಂದ್ರಿ.
ಗ್ಯಾರಂಟಿ ಇಲ್ಲ ಅಂದಿದ್ದಕ್ಕೆ ಅವರು.
ಓಕೆ ಓಕೆ. ಏನು ಮಾಡ್ಕೊಂಡಿರೋದು ನೀವು?
ನಾವು ವ್ಯವಸಾಯ ಸರ್. ಹ್ಞೂ ಹ್ಞೂ
ವ್ಯವಸಾಯನೇ. ಬಟ್ ಧೈರ್ಯವಾಗಿ ನೀವು ಇಷ್ಟಾದರೂ ಪರವಾಗಿಲ್ಲ ಖರ್ಚು ಮಾಡ್ತಾಯಿದ್ರಿ, ದುಡ್ಡು ಮಾಡ್ಕೊಂಡಿದ್ದೀರಾ ಮತ್ತೆ ಖರ್ಚು ಮಾಡೋಕ್ಕೆ.
ಹ್ಞೂ. ಇಲ್ಲ ಸರ್, ನಾವು ಹಿಂಗೆ ಕೂಲಿ ಮಾಡೋದು, ನಾವು ಒಂದು ಹಿಂಗೆ ಏನೋ ಮಾಡಿ ಅತ್ತಾಗ ಹಿಂಗೆ ಇದು ಮಾಡ್ಕೊಂಡು ಮಾಡೀವಿ.
ಹ್ಞೂ ಹ್ಞೂ.
ಅಲ್ಲಿ ಆಗಲ್ಲ ಅಂತ ಅಂದಿದ್ದಕ್ಕೆ ನಾವು ಹಂಗೆಲ್ಲ ಆವಾಗ ನಮಗೇನು ಇದಾಗಿರಲಿಲ್ಲ ನಮಗೆ.
ಸೊ ಫೈನಲ್ ಆಮೇಲೆ govindaraju ಅಣ್ಣವ್ರದ್ದು ವಿಡಿಯೋಗಳು ನೋಡ್ಕೊಂಡು ನೀವು ಹೋಗಿರೋದಾ? ಹ್ಞೂ
ಆವಾಗ ಇಲ್ಲಿ govindaraju ಸ್ವಾಮಿಗಳು ಚೆನ್ನಾಗೇ ಎಲ್ಲ ಬೇರೆ ಬೇರೆ ಕಡೆಗೆಲ್ಲ ನ್ಯೂಸಾಗೆಲ್ಲ ಹೇಳಿದರು, ಯೂಟ್ಯೂಬಾಗೆಲ್ಲ ಬಂದಿತ್ತು, ಎಲ್ಲ ಅಲ್ಲಿಗೂ ಪರಿಹಾರ ಸಿಗುತ್ತೆ, ತಾಯಿ ನಮ್ಮವೆಲ್ಲರಿಗೂ ಒಳ್ಳೇದು ಮಾಡೈತೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ನಾವು ಹೋದ್ವಿ ಫಸ್ಟ್ಗೆ, ಹೋಗಿದ್ದು ನಮಗೂ ಒಂದು ಸ್ವಲ್ಪ ಅನುಕೂಲ ಕಂಡು ಬಂತು. ತಿರ್ಗಾ ಇನ್ನೊಂದು ಸಲ ಹೋದ್ವಿ, ತಾಯಿ ಒಪ್ಕೊಂಡು ಆಯಿತು ನಾನು ವಾಶ್ ಮಾಡ್ತೀನಿ ಅಂತ ಅಂದರು.
ಹ್ಞೂ ಹ್ಞೂ.
ಆವತ್ತಿಂಟು ನಮಗೆ ಒಂದು ಸ್ವಲ್ಪ ಗುಣಮುಖ ಕಂಡೈತೆ ಸ್ವಾಮಿ, ಕಂಡೈತೆ.
ಕಂಡೈತೆ. ಎಷ್ಟು ದಿವಸ ಆಯಿತು ಇಲ್ಲಿ ಹೋಗಿ?
ಅಲ್ಲೇ ಒಂದು 5 ತಿಂಗಳಾಯ್ತು ಸ್ವಾಮಿ. 5 ತಿಂಗಳಿಂಟೂ ಚೆನ್ನಾಗಿದ್ದೀನಿ, ಯಾವ ತೊಂದರೆ ತಾಪತ್ರಯ ಇಲ್ಲ, ಏನೂ ಇಲ್ಲ.
ಹಾಂ, ಫಸ್ಟ್ ಟೈಮ್ನಲ್ಲೇ ಈಗ ಯಾಕಂದರೆ ಇಲ್ಲಿ ಆಸ್ಪತ್ರೆ ಕ್ರಿಟಿಕಲ್ ಇತ್ತು, ಆಪ್ರೇಷನ್ ಮಾಡೇಬೇಕು ಅಂತ ಇದ್ದರು.
ಆಸ್ಪತ್ರೆಯಿಂದ ಬಂದಲ್ಲಿ 15 ದಿನ ಎಲ್ಲೂ ಹೋಗ್ದಂಗೆ ಆಗೋ ತಲೆ ಸುತ್ತು ಜಾಸ್ತಿ ಆಗ್ಬಿಡ್ತು, ಮನೇಲೇ ಮನೆ ಕಟ್ಟಿದ್ದೆ. ಆಮೇಲೆ ಇವರು ಕರ್ಕೊಂಬರ್ರಿ ನಮ್ಮ ತಕ ಒಂದು ಸಲ ನೋಡೋಣ ಅಂತ ಹೇಳಿ ಏನನ ಮಾಡಿದರು.
ಹ್ಞೂ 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 ಹ್ಞೂ
ಆವಾಗ ಹೋಗಿ ಇವ್ರ ತಗೆ ಇದು ಮಾಡ್ಕೊಂಡು ಬಂದಿದ್ಕೆ ಆವಾಗ ಇಂಟರ್ನ ಗಾಡಿ ಪಾಡಿ ಹೊಡಿಯಂಗಾದೆ, ಓಡಾಡಂಗಾದೆ.
ಹ್ಞೂ. ಓಕೆ.
ಒಂದು ಸ್ವಲ್ಪ ತಿರ್ಗ ನಾವೇ ಡೈರೆಕ್ಟ್ ಅಲ್ಲಿಗೆ ಹೋಗಂಗಾದ್ವಿ.
ಹ್ಞೂ
ಹೋಗಿದ್ಮೇಲೆ ತಾಯಿ ನಮ್ಮವ್ವ govindaraju ಸ್ವಾಮಿಗೂ ಒಂದು ನಮಗೆ ಗುಣ ತಂದು ಕೊಟ್ಟಾರೆ.
ಹ್ಞೂ. ಸೊ ಈಗೆಲ್ಲ ಆರಾಮಿದ್ದೀರಾ?
ಈಗ ಒಂದು ಆರಾಮಿದ್ದೀನಿ,
ಏನೂ ಮೊದಲಿನ ಥರ ಸಮಸ್ಯೆ ಇಲ್ಲ?
ಮೊದಲಿನ ಥರ ಏನೂ ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಮಾಮೂಲಿ ಬಂದೇ ಬರುತ್ತೆ ಸರ್, ಅದೆಲ್ಲ ಇದನ್ನು ಮಾಡೋಕ್ಕಾಗತ್ತಾ?
ಹ್ಞೂ ಹ್ಞೂ ಹ್ಞೂ. ಈಗೇನಾದರೂ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಿದ್ರಾ?
ಇಲ್ಲ, ಆಸ್ಪತ್ರೆಗೆ ಏನು ಚೆಕ್ ಮಾಡ್ತಾಯಿಲ್ಲ, ನಾವೇನು ಚೆಕ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮಾಮೂಲಿ ಸ್ವಲ್ಪ ಈ ಪೈನು ಬಂದರೆ ಏನೋ ಇದೆ ಏನೋ ಆತು ಅಂದರೆ ಎಲ್ಲ ಸ್ವಲ್ಪ ಮಾತ್ರೆ ತಗೊಂಡಿವಿ.
ಹ್ಞೂ ಹ್ಞೂ.
ಈಗೇನು ತಾಂತ ಇಲ್ಲ, ಅದನ್ನೂ ನಿಲ್ಲಿಸ್ಬಿಟ್ಟಿದ್ದೀನಲ್ಲ, ನಿಲ್ಲಿಸಿದ್ದೀನಿ.
ಓಕೆ. ಸೊ ಹಾರ್ಟಿಂದ ಏನು ಸಮಸ್ಯೆ ಇಲ್ಲ ಈಗ?
ಈಗೇನು ಇಲ್ಲ, ಆಟಿಂದೇನು ಸಮಸ್ಯೆ ಬರ್ತಾಯಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಇವಾಗ ಅಮ್ಮ ಮಾತು ಕೊಟ್ಟಿದ್ದು ಎಷ್ಟು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಏನೋ ಹೇಳಿದ್ರಾ?
ಆ ಯಮ್ಮ ಒಂದು 15 ದಿನ 20 ದಿನದೊಳಗೆಲ್ಲ ರೆಡಿ ಆದ್ವಿ.
ಹಾಂ ಹಾಂ. ಅಲ್ಲಿ ಹೋಗಿ ಬಂದಮೇಲೆ 20 ದಿವಸದಲ್ಲಿ, ಒಂದು ತಿಂಗಳಂತ ಇಟ್ಕೊಳ್ಳಿ, ಒಂದು ತಿಂಗಳಲ್ಲಿ ರೆಡಿ ಆಯಿತು.
ಒಂದು ತಿಂಗಳೆಲ್ಲ ರೆಡಿ ಆಯ್ತು.
ಸೂಪರ್, ಒಳ್ಳೇದಾಯಿತು. ಸೊ ಈಗ ನೀವು ಹ್ಯಾಪಿ ಇದ್ದೀರಾ?
ಹಾಂ, ಹ್ಯಾಪಿ ಇದ್ದೀನಿ.
ಸೊ ಹಾಗಾಗಿ ಧೈರ್ಯವಾಗಿ ನಮ್ಮ ವಿಡಿಯೋಗಳಲ್ಲಿ ನೀವು ಮಾತಾಡೋಕ್ಕೆ ಕೂತ್ಕೊಂಡಿದ್ದೀರಾ.
ಹಾಂ, ವೀಡಿಯೋದಲ್ಲಿ. ಹ್ಞೂ ಹ್ಞೂ ಸರಿ,
ಓಕೆ. ಸೊ ನಿಮ್ಮ ಒಂದು ಅನುಭವನ ನಮ್ಮ ವೀಕ್ಷಕರು ಡೈರೆಕ್ಟಾಗಿ ನಿಮ್ಮ ಬಾಯಿಂದನೇ ಕೇಳವ್ರೆ.
ಬರ್ರಿ, ಒಳ್ಳೇದಾಗುತ್ತೆ ಅಂತ ನಾವು ಎಲ್ಲ ಕೇಳ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮ ದೇಹ ಕೈಯಾಗ ಏನೈತೆ, ಭಗವಂತ ದೇವ್ರ ಇಚ್ಛೆ ಅದು. ಆ ತಾಯಿ ನಮ್ಮವ್ವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಕಷ್ಟ ಸುಖ ಬಗೆಹರಿಸ್ತಾಳೆ.
ಹ್ಞೂ ಹ್ಞೂ
ಬಂದು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೆ.
ಹ್ಞೂ. ತೊಂದರೆ ಇರೋರಿಗೆ. ಓಕೆ, ಈಗ ಈ ಸಮಸ್ಯೆನ ಹೆಂಗೆ ಬಗೆಹರಿಸಿದ್ರು ಮತ್ತು ಗೋವಿಂದಣ್ಣವ್ರು ಮಾತಾಡಲಿ. ಸೊ ಗೋವಿಂದಣ್ಣ, ಈಗ ಇವ್ರದ್ದು ಸಮಸ್ಯೆ ಯಾವ ರೀತಿ ನಿಮ್ಮ ಹತ್ರ ಬಂದಾಗ ನಿಮಗೆ ಕಾಣಿಸ್ತು ಮತ್ತು ನೀವು ಯಾವ ರೀತಿ ಇದನ್ನು ಪರಿಹಾರ ನಾನು ಮಾಡ್ಬೋದು ಅಂತ ನಿಮ್ಗೆ ಅನಿಸಿ ಇದನ್ನು ಮಾಡಿ ಈಗ ಒಂದು ಸಕ್ಸಸ್ ಕೊಟ್ಟಿದ್ದೀರಾ?
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಹಣ ಆಸ್ಪತ್ರೆ ಎಲ್ಲ ಚೆಕಪ್ ಮಾಡಿ ಎಲ್ಲ ಬಂದರು.
ಹ್ಞೂ ಹ್ಞೂ
hattilakkamma ದೇವಸ್ಥಾನ ಏನೈತೆ ನಮ್ಮ Swadesh Media ದಲ್ಲಿ ನೋಡ್ಕೊಂಬಿಟ್ಟು ಎಲ್ಲ ಅದ್ರೇನೈತೆ ಇಂಥದ್ದು ಜನ ಎಲ್ಲ ಬರ್ತಾಯಿತ್ತಲ್ಲ, ತಡಿ ನೋಡೋಣ ನಾವು ಇಲ್ಲಿ ಹೋಗೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದರು.
ಹ್ಞೂ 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 ಹ್ಞೂ
ಯಾರು ಹೇಳಿದ್ರು ನಾನು ಬರ್ರಪ್ಪ ಹೋಗ್ಲಿ ಅಂತಂದೆ.
ಹ್ಞೂ
ತಿರುಗಿ ಬಂದಾಗ ಏನೈತೆ ಆಸ್ಪತ್ರೆ ಒಳಗೆ ಏನೈತೆ ಆಪ್ರೇಷನ್ ಮಾಡಿರೋ ಸಾಹಿತ್ಯ ಮಾಡ್ದಲೇ ಇದ್ರು ಸಾಹಿತ್ಯ ಅಂತ ಭಯ ಹುಟ್ಟಿಸ್ಬಿಟ್ರು.
ಹ್ಞೂ ಹ್ಞೂ. ದುಡ್ಡು ಹೋಯ್ತು, ಇದ್ ಕಡೆ ಜೀವನ ಹೋಯ್ತು ಅಂತ.
ಹೌದು.
ಹಾಂ.
ಅದರಲ್ಲಿ ಏನೈತೆ ತಿರ್ಗೇನೈತೆ ಅವನು ಎಲ್ಲ ಆಸ್ಪತ್ರೆ MIR ಮತ್ತೇನೈತೆ ಎಲ್ಲ ಸ್ಕ್ಯಾನ್ಗಳು ಎಲ್ಲ ಮಾಡಿಸಿ ಆಮೇಲೆ ಏನೈತೆ ಎಲ್ಲ ರಿಪೋರ್ಟ್ಗಳು ಇವನ ಹತ್ರ ತರಿಸಿದ್ದೀನಿ.
ಹ್ಞೂ
ಅದಕ್ಕೆ ನಾನು ಏನೈತೆ ಬಾಯಿ ಮಾತು ನಡೆಯಲ್ಲ ಜನಗಳಿಗೆ, ವೀಕ್ಷಕರುಗಳಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಿಂದ ಏನೈತೆ ಅಮ್ಮನ ಹತ್ರ ಬಂದಮೇಲೆ ಪಂಚೇಂದ್ರಿಯ ಕಟ್ಟು ಒಂದು ಸತಿ ಹೊಡೆದು,
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ
ಪಂಚೇಂದ್ರಿಯ ಕಟ್ಟು ಮತ್ತು ಒಂದು ಸತಿ ದೃಷ್ಟಿ ಕಟ್ಟು, ದೃಷ್ಟಿ ಕಟ್ಟು.
ಹ್ಞೂ ಹ್ಞೂ
ಆಮೇಲೆ ಏನೈತೆ 3 ವಾರ ನೀರು ಹಾಕ್ಸ್ಕೊಂಡ್ರು.
ಹ್ಞೂ. ಓಕೆ.
ಅವನು ಅದು ನಾನು ನೀರು ಅಮ್ಮನ ಹೇಳಿರ್ತಾ ಏನೋ ಗೊತ್ತಿಲ್ಲ ನನಗೆ.
ಹ್ಞೂ
ಆದರೆ ಏನೈತೆ ಇವನು ಅದೇನು ನನ್ನ ಹತ್ರ ಬಂದ್ಬಿಟ್ಟು ನೀರು ಹಾಕ್ರಿ ನನಗೆ ಅಂತೇಳ್ಬಿಟ್ಟು ನೀರು ಹಾಕ್ಸ್ಕೊಂಡು 3 ವಾರ.
ಹ್ಞೂ
ಇವತ್ತು ಅವನು ಏನೈತೆ ಒಬ್ಬನೇ ಸ್ವತಂತ್ರವಾಗಿ ಓಡಾಡಕ್ಕೆ ನಿಂತ್ಕೊಂಡ್ರು.
ಹ್ಞೂ ಹ್ಞೂ
ಬೈಕ್ಗಳಲ್ಲಿ.
ಓಕೆ.
ಇವತ್ತು ಅವನಾಗೆ ಅವನು ಸಣ್ಣ ಪುಟ್ಟ ವ್ಯವಹಾರಗಳನ್ನು ಮಾಡ್ತಾ ಇದ್ದಾನೆ.
ಹ್ಞೂ
ಮತ್ತೇನೈತೆ, ಒಂದು ಮನುಷ್ಯನಾಗಿ ಬದುಕಿದ್ದಾನೆ, ಒಂದು ಆ ಮಕ್ಕಳಿಗೆ ತಂದೆಯಾಗಿ ಉಳ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅದು ಏನೈತೆ, ತಾಯಿ hattilakkamma ಮತ್ತು jalagiriyamma ನ ಅದು ಶಕ್ತಿ ಅಂತ ನಾನು ಹೇಳ್ತೀನಿ.
ಹ್ಞೂ.
ಯಾಕೆಂದರೆ ನಮ್ಮ Swadesh Media ದಾಗ ಏನಾಯ್ತೋ, ಯಾವುದನ್ನು ನಿಜವಾದ ಘಟನೆ ಅನ್ನತಕ್ಕದನ್ನು ಅರ್ಥ ಮಾಡಿದ್ರೆ ಜನ ನಮಗೆ ನೋವು ಕೊಡೋದಕ್ಕೆ ಇದನ್ನು ಸಾಕ್ಷಿ ಎವಿಡೆನ್ಸ್ ಕೊಡ್ತಾ ಇದ್ದೆ. ನಾನು ನಿಮ್ಮ ಹತ್ರ ಹೇಳಿದ್ದೆ, ಎವಿಡೆನ್ಸ್ ಇಲ್ದಲ್ಲ ಅಣ್ಣ ನಾನು ಯಾವುದೂ ನಾನು ಮಾಡಲ್ಲ.
ಹಾಂ, ಹೌದೌದು.
ಡಾಕ್ಟ್ರುಗಳು ಇವತ್ತು ನಾವೇನಾದ್ರು ಕಿಡ್ನಿ ಫೇಲ್ಯೂರ್ ಆಗಿದ್ದಾರಾಗಿರಲಿ, ಒಂದೇನಾಯ್ತು ಆಸ್ಪತ್ರೆ ಒಳಗೆ ರಿಜೆಕ್ಟ್ ಆದ ಪೀಸ್ ಇದು.
ಹ್ಞೂ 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 ಹ್ಞೂ
15 ದಿನ ಇವನಿಗೆ ಈ ಸಾಕ್ಷಿ ಸಮೇತ ನಾನು 15 ದಿನ ಇವನಿಗೆ ಟೈಮ್ ಕಟ್ಟಿದ್ರು.
ಹ್ಞೂ ಹ್ಞೂ
15 ದಿನ ಏನೈತೆ, ಇವನು ಆಪ್ರೇಷನ್ ಮಾಡಿ ದುಡ್ಡು ಕಟ್ಟಿ 5-6 ಲಕ್ಷ ರೂಪಾಯಿ ಖರ್ಚು ಮಾಡಿ ಇವನು ಇಲ್ಲ ಅಂದಿದ್ರೆ ಇವತ್ತು ಅವ್ರ ಮಕ್ಕಳು ಪಾಡು, ಅವ್ರ ಕುಟುಂಬ ಏನು
ಹ್ಞೂ ಹ್ಞೂ. ಭಯ ಇತ್ತು ಅವ್ರಿಗೆ ಅಲ್ಲಿ.
ಅಲ್ಲಣ್ಣ. ಇದು ಏನೈತೆ ನಿಜವಾದ ಸಮಸ್ಯೆ ಇರ್ತಿರಲ್ಲ ಅಲ್ಲಿ.
ಹ್ಞೂ ಹ್ಞೂ
ಡಾಕ್ಟ್ರಿಗೆ ವೈದ್ಯಕೀಯ ಡಿಪಾರ್ಟ್ಮೆಂಟಲ್ಲಿ ನಾನು ಹಿಂದೆ ಎಪಿಸೋಡ್ಗಳು ಹೇಳಿದ್ದೀನಿ, ಅವ್ರಿಗೆ ಅರ್ಥ ಆಗೋದ ಪರಿಸ್ಥಿತಿನೇ ಬೇರೆ
ಹ್ಞೂ. ಸೊ ನೀವು ನೋಡಿದಾಗ ಇದು ಆಸ್ಪತ್ರೆ ಕೇಸ್ ಅನ್ಸಿತ್ತಾ, ಇಲ್ಲ ಇದೇನೋ ಬೇರೆ ಥರ ದೋಷದ್ದೋ, ಇಲ್ಲ ಏನೋ ಬೇರೆ ಸಮಸ್ಯೆ ಅಂತ ಅನ್ಸಿತ್ತಾ?
ಅಣ್ಣ. ಇದು ನನಗೆ ವಾಮಾಚಾರದ ಪ್ರಯೋಗ ಅಂತ ನಾನು
ಬಟ್ ಇದು ಆಸ್ಪತ್ರೆ ಕೇಸ್ ಅಲ್ಲ ಅಂತ ನೀವು ಅನ್ಸಿತ್ತು ನಿಮಗೆ?
ನನಗೆ ಆಸ್ಪತ್ರೆ ಕೇಸಲ್ಲ ಇದು, ಇದು ವಾಮಾಚಾರದ ಪ್ರಯೋಗ ಆಗೈತೆ.
ಓಕೆ. ಹ್ಞೂ.
ಈ ಪ್ರಯೋಗ ನಿವಾರಣೆ ಮಾಡಿ ಮನ್ಸ ಉಳಿತಾನೆ ಅನ್ನೋದು ಗೊತ್ತಾಯ್ತು ನನಗೆ.
ಹಾಂ ಹಾಂ ಹಾಂ. ಬಟ್ ಡಾಕ್ಟರ್ಗಳಿಗೆ ಅದು ಐಡಿಯಾ ಸಿಕ್ಕಿಲ್ಲ ಅದು ಅಲ್ಲಿ.
ಇಲ್ಲ, ಅದು ಡಾಕ್ಟ್ರುಗಳಿಗೆ ಏನೈತೆ ಅಣ್ಣ, ದೇಹದೊಳಗೆ ಏನು ಸಮಸ್ಯೆ ಆಗುತ್ತೋ ಆ ಸಮಸ್ಯೆ ಏನೈತೆ ನಾನು ಗುರುತಿಸಿದ ಹಿಂದೆ ಹಿಡಿದಲ್ಲಿ ಅಣ್ಣ ಏನೈತೆ, ಈ ಹೃದಯಗಳಿಗೆ gombe prayoga ಮಾಡಿ ಯಾವ ಭಾಗ ಸೂಚಿತನೋ ಆ ಭಾಗ ಮನ್ಸರಿಗೆ ನೋವು ಆಗ್ತಾ ಇರ್ತೈತೆ.
ಹಾಂ. ಹ್ಞೂ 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 ಹ್ಞೂ.
ಆ ಸ್ಕ್ಯಾನ್ ಮಾಡಿದಾಗ ಏನೈತೆ ಅಲ್ಲಿ ಬ್ಲ್ಯಾಕ್ ಕಾಣ್ತಾ ಇರ್ತೈತೆ ವೈದ್ಯಕೀಯರಿಗೆ, ಅದು ಗೊತ್ತಾಗಲ್ಲ.
ಓಕೆ.
ಆಪ್ರೇಷನ್ ಆಸ್ಪತ್ರೆ ಒಳಗೆ ಹೋದಾಗ ಏನೈತೆ ಅಲ್ಲಿ ದೇವ್ರುಗಳ ಸಂಚಾರನ ಕಮ್ಮಿ ಅಂಥವಕ್ಕೇನೈತೆ ಈ ಭೂತ ಪೇತಗಳಿಗೇನೈತೆ ಅಲ್ಲಿ ಜಾಸ್ತಿ ಆರ್ಭಟ, ಅವ್ರಿಗೆ ಸ್ವತಂತ್ರ ಸಿಕ್ದಂಗೆ ಅಲ್ಲಿ.
ಹ್ಞೂ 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 ಹ್ಞೂ. ಆಸ್ಪತ್ರೆ. ಓಕೆ. ಹಾಂ.
ಹಾಂ, ಇಲ್ಲಿ ದೇವಸ್ಥಾನಗಳು ಇನ್ನೊಂದು ಕಡೆಗಾದ್ರೆ ಹಿಡ್ದಿರ್ತದೆ ಅಂತಂತೈತಿ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದೇನೈತೆ ಇವತ್ತು ಈ ಸ್ಥಾನ ಉಳಿಸ್ಕೊಂಡು ದೇವಸ್ಥಾನದೊಳಗೆ ನಾನು ಕುಂಡ್ರಿಸ್ಕೊಂಡು ಕಟ್ಟೊಡ್ದು ಇವತ್ತು ನಮ್ಮ ದೇವಸ್ಥಾನಕ್ಕೆ ಅವನ್ನೆಲ್ಲ ಕೇಳಿದ್ದೀನಿ ಕೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಮಕ್ಳಿಗೆ ತಂದೆ ಆಗಿ ಇವತ್ತೇನಾಯ್ತು ಎಲ್ಲರೂ ಕೈ ಬಿಟ್ರು, ಅಮ್ಮ ಕೈ ಬಿಡಲಿಲ್ಲ ಅವನು.
ಹ್ಞೂ. Okay okay. ಹ್ಞೂ
ಎಷ್ಟು ದಿನ ಈಗ ಏನಾಯ್ತು 5-6 ತಿಂಗಳಿಂದ ಅಚ್ಚುಕಟ್ಟಾಗಿ ಓಡಾಡ್ತಾನೆ.
ಹ್ಞೂ. <laughs> ಅಲ್ಲ, ಇವಾಗ ಆರ್ಟಿಂದೇನು ಆ ಥರದ್ದೇನು ಸಮಸ್ಯೆನೇ ಇಲ್ಲ ಅಂತ. ಯಾಕಂದರೆ ಇದು ಅವರು ಕ್ರಿಟಿಕಲ್ ಇದೆ, ಆಪ್ರೇಷನ್ ಆಗಬೇಕು, ಅದು ಸಕ್ಸಸ್ ಆಗುತ್ತೆ ಅಂದರೆ ಅದು ಪಾಸ್ ಆಫ್ ಫೇಲು ನಂಬಿಕೆ ಇಲ್ಲ ಅನ್ನೋ ಥರ ಇತ್ತಲ್ಲ.
ಇದು ಗ್ಯಾರಂಟಿನೇ ಇಲ್ಲ. ಯಾಕೆಂದರೆ ನಾನು ಎವಿಡೆನ್ಸ್ ಮುಖಾಂತರ ನಾನು
ಹ್ಞೂ ಹ್ಞೂ. ಸೊ ಆ ರಿಪೋರ್ಟ್ಗಳನ್ನೆಲ್ಲ ನಾನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಯಾವ್ಯಾವ ಆಸ್ಪತ್ರೆ ದಾಖಲೆಗಳು ನಾನು ಸಹಿತ ನಾನು ಯಾಕೆಂದರೆ ಸಾಕ್ಷಿ ಎವಿಡೆನ್ಸ್ ಇಲ್ದಲ್ಲಿ ನಾನು ಯಾರಿದ್ರಲ್ಲೂ ಮಾತಾಡಿಲ್ಲ ಅಂದ್ರೆ ನಾನು ಏನೈತೆ ಇವತ್ತು ಅದಕ್ಕೆ ಸಾಕ್ಷಿ ಸಮೇತನೇ ಯಾರೋ ಒಂದೆರಡು ಕಾಮೆಂಟ್ ಹಾಕಿದ್ದಕ್ಕೆ ಮನ್ಸಿಗೆ ಬೇಜಾರಾಗೋದಕ್ಕೆ ನಾನು ಇದನ್ನು ನಾನು ಯಾಕೆ ಅಂದರೆ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಜನ ಕರ್ಕೊಂಬಂದು ಮಾತಾಡ್ಸೋಕೆ ಹೋಗ್ಕರಲ್ಲ ನಾನು ಇಲ್ಲಿಂದ ತಕನ.
ಹ್ಞೂ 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 ಹ್ಞೂ.
ನಾವು ನೀವು ಸಂಭಾಷಣೆಗೆ ಇಂತಿಂಥದ್ದು ಪರಿಹಾರ ಆಗ್ತೈತೆ ಅಂತ ಜನಕ್ಕೆ ವೀಕ್ಷಣೆ ಮಾಡ್ಕೊಂಡು ಹೋಗ್ತಿದ್ದು.
ಹೌದು ಹೌದು.
ಇದನ್ನು ನಿಜ ಘಟನೆ ಅರ್ಥಕೊಳ್ಳಿ ಅಂತೇಳಿ ಇದನ್ನು ಜನಕ್ಕೆ ಏನೈತೆ ಒಂದು ಸಾಕ್ಷಿ ಎವಿಡೆನ್ಸ್ ಹಣ ತಂದಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲರಿಗೂ ವೀಕ್ಷಕರಿಗೆ ತೋರಿಸಿ. ಮತ್ತು ಇವತ್ತು ಆ ಕುಟುಂಬ ಒಂದು ನೆಮ್ಮದಿ ಜೀವನ ಸಾಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಪಂಚೇಂದ್ರಿಯ ಕಟ್ಟು, ಯಾವುದು ಆರೋಗ್ಯ ಸಮಸ್ಯೆ ಅನ್ನತಕ್ಕದ್ದು ಅಮ್ಮ ಸ್ಕ್ಯಾನ್ ಮಾಡ್ತಲ್ಲ, ಇವನ ಬಾಡಿ ಒಳಗೆ ಏನೈತೆ ಇಂಥದ್ದೇ ಸಮಸ್ಯೆ ಆಗೈತೆ ಅಂತ ಗುರುತಿಸ್ತು.
ಹ್ಞೂ ಹ್ಞೂ ಹ್ಞೂ
ಇವರು ಸ್ಕ್ಯಾನ್ ಮಾಡಿದ್ದು ಬೇರೆ, ಅಮ್ಮ ಸ್ಕ್ಯಾನ್ ಮಾಡ್ದಲ್ಲ.
ಹ್ಞೂ ಓಕೆ.
ಇವನ ಬಾಡಿ ಒಳಗೆ ಇದನ್ನೇನೈತೆ ಅಮ್ಮ ನಾನು ಕಾಪಾಡ್ಕೊಂತೀನಿ ಹೋಗು, ಹಾಂ ನಿನ್ನ ಕಾಪಾಡ್ಕೊಂಡು ನಿನ್ನ ಜೀವ ಉಳಿಸ್ಕೊಡ್ತೀನಿ ಹೋಗಪ್ಪ ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಸ್ಸು ಇಲ್ಲಿಂದ ತನಕ ನಾನು ಕಾಪಾಡ್ಕೊಂತೀನಿ ಅಂತ.
ಓಕೆ. ಹ್ಞೂ
ಅದು ಏನೈತೆ ಅಲ್ಲಿಂದ ಏನೈತೆ ಏನು ಧೈರ್ಯವಾಗಿ ಆರಾಮಾಗಿ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗ ಏನಾಯ್ತೋ ಕೆಲವು ಈಗ ಸ್ವಲ್ಪ ಅಡಿಕೆ ವ್ಯಾಪಾರ ಅದು ಮಾಡ್ಕೊಂಡು ಜೀವನ ಮಾಡ್ತಾರೆ.
ಓಕೆ ಓಕೆ. ಸೊ ಇದೊಂದು ಸಕ್ಸಸ್ ವಿಚಾರ, ಒಂದು ಒಳ್ಳೆ ಕೇಸು. ಯಾಕಂದರೆ ಇದು ಆಸ್ಪತ್ರೆಯಲ್ಲಿ ರಿಜೆಕ್ಟ್ ಆಗಿ, ಬಟ್ hattilakkamma jalagiriyamma ಆ ಒಂದು ದೇವಸ್ಥಾನದಲ್ಲಿ ಆ ತಾಯಿಯವರು ಕೈ ಹಿಡಿದು ಅವ್ರಿಗೆ ಇವತ್ತು ಜೀವನ ಮಾಡಿಕೊಡೋಕ್ಕೆ ಏನೆಲ್ಲ ಒಂದು ಅವರು ಸಮಸ್ಯೆ ಆರೋಗ್ಯದಲ್ಲಿತ್ತು ಅದನ್ನು ಸರಿ ಮಾಡಿ ಇವತ್ತು ಆರೋಗ್ಯವಾಗಿದ್ದಾರೆ. ಯಾವ ಮಾತ್ರೆಗಳು ತಿಂತಾ ಇಲ್ಲ ಅಂತ ಹೇಳ್ತಾವ್ರೆ. ಸೊ ಅದು ಖುಷಿ ವಿಚಾರ, ಯಾಕಂದರೆ ಈ ಥರದ್ದೊಂದು ರಿಸಲ್ಟು ಕಣ್ಮುಂದೆ ಕೊಟ್ಟಿದ್ದು. ಬಟ್ ಇದು ಗೋವಿಂದಣ್ಣವ್ರು ಹೇಳೋದು ಇದೊಂದು ಆಸ್ಪತ್ರೆ ಕೇಸ್ ಅಲ್ಲ, ಇದರಲ್ಲಿ ಯಾವುದೋ ಒಂದು ವಾಮಾಚಾರದ ಪ್ರಯೋಗದ ಥರ ನನ್ನ ಗಮನಕ್ಕೆ ಬಂತು, ಹಾಗಾಗಿ ನಾವು ಇದನ್ನು ಅಟೆಂಡ್ ಮಾಡಿದ್ವಿ. ಇಲ್ಲಾಂದಿದ್ರೆ ಆಸ್ಪತ್ರೆ ಕೇಸ್ ಆಗಿದ್ದಿದ್ರೆ ಅವರು ಡೈರೆಕ್ಟ್ ಆಸ್ಪತ್ರೆಯಲ್ಲೇ ಸರಿ ಆಗಬೇಕಿತ್ತು, ಅಲ್ಲಿ ರಿಜೆಕ್ಟ್ ಆಗ್ತಾ ಇರಲಿಲ್ಲ. ಸೊ ಇದನ್ನು ಇಲ್ಲಿ ಆ ದೈವನೂ ಇದೆ, ಅಂದರೆ ಸೈನ್ಸೂ ನಾವು ಒಪ್ತೀವಿ. ಕೆಲವೊಂದು ಕಡೆ ಸೈನ್ಸು ವರ್ಕ್ ಆಗ್ತಾ ಇಲ್ಲ ಅಂದರೆ ಅದರಲ್ಲಿ ಯಾವುದೋ ದುಷ್ಟಶಕ್ತಿಗಳು, ಬೇರೆ ಯಾವುದೋ ಒಂದು ಪ್ರಯೋಗಗಳು ಅವು ಕೂಡ ನಡೀತಾ ಇದ್ದಾವೆ ಅನ್ನೋದನ್ನು ಸಾಕ್ಷಿ ತೋರಿಸ್ಬೇಕು ಅಂತೇಳಿ ಆಸ್ಪತ್ರೆಗಳಲ್ಲಿ ಸಕ್ಸಸ್ ಆಗಿಲ್ಲ. ಯಾಕೆ ಅಂದರೆ ಅದು ಆಸ್ಪತ್ರೆ ಕೇಸ್ ಅಲ್ಲ. ಇಲ್ಲಿ ಯಾಕೆ ಸಕ್ಸಸ್ ಆಯ್ತಂದರೆ ಇಲ್ಲಿ ಇದು ಆ ಥರದ್ದೇ ಒಂದು ಪ್ರಯೋಗ ಇದ್ದಿದ್ದು, ಅದನ್ನು ಸರಿ ಮಾಡಿಕೊಟ್ಟು ಅದು ಕ್ಲಿಯರ್ ಆಗಿದ ತಕ್ಷಣ ಅವರು ರೆಡಿ ಆಗೋದ್ರು. ಸೊ ಇದನ್ನು ಪ್ರಾಕ್ಟಿಕಲಾಗಿ ತೋರಿಸಿದ್ದಾರೆ ಗೋವಿಂದಣ್ಣವರು ಈ ಒಂದು ಕೇಸಲ್ಲಿ. ಸೊ ಈ ಥರದ್ದು ಇನ್ನೂ ಸಾಕಷ್ಟು ವಿಚಾರಗಳು ಅಲ್ಲಿ ಹೋಗಿ ಅವ್ರ ಆಸ್ಪತ್ರೆ ಅಂದರೆ ಆ ಒಂದು ಸ್ಥಳದಲ್ಲಿ ಅವರು ಒಂದು ದೇವಸ್ಥಾನದಲ್ಲಿ ಸರಿಯಾಗಿ ಗುಣ ಆಗಿ ಆಚೆಗೆ ಬಂದಿರೋರು ಸಾಕಷ್ಟು ಪೇಷೆಂಟ್ಗಳು ಇದ್ದಾರೆ. ಎಲ್ಲರನ್ನೂ ಕರ್ಕೊಂಬಂದು ಕೂರ್ಸೋಕ್ಕಾಗಲ್ಲ. ಇದೊಂದು ವಿಶೇಷವಾದ ಕೇಸ್, ಹಾಗಾಗಿ ನಾನು ಮಾತಾಡ್ಸಿದ್ದೀನಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.